ಕಲ್ಯಾಣ ಕರ್ನಾಟಕ ಭಾಗದ ಧಾರ್ಮಿಕ ಕ್ಷೇತ್ರ ಯಾದಗಿರಿ ತಾಲೂಕಿನ ಮೈಲಾಪುರ ಗ್ರಾಮದ ಮಲ್ಲಯ್ಯನ ಜಾತ್ರೆಯು ಸಡಗರ ಸಂಭ್ರಮದಿಂದ ನಡೆಯಿತು. ಮಲ್ಲಯ್ಯ ಪಲ್ಲಕ್ಕಿ ಮೇಲೆ ಕುರಿಗಳನ್ನು ಹಾರಿಸಲು ತಂದ ಕುರಿಗಳನ್ನು ಕಂದಾಯ, ಪಶುಸಂಗೋಪನೆ ಇಲಾಖೆಯ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಸುಮಾರು ಏಳ್ನೂರಕ್ಕೂ ಹೆಚ್ಚು ಕುರಿಗಳನ್ನು ಜಪ್ತಿ ಮಲ್ಲಯ್ಯನ ಭಕ್ತರಿಗೆ ಅಧಿಕಾರಿಗಳು ಶಾಕ್ ಮುಟ್ಟಿಸಿದ್ದಾರೆ.
ಒಳ ಬರ್ತೀರ ಆ ಕಡೆ ಮರಿ ಶಿವಪ್ರಸಾದ್ ಹಿಡ್ಕ. ಆರು ತಗೋರಿ ಸರ್. ಇಲ್ಲಿ ಇಲ್ಲಿ ಆರು ಅದಾವ. ಈಗ ಅಟ್ಟೆ ಇರ್ಲಪ್ಪ, ಆಮೇಲೆ ಇಳಿಸ್ತೀವಿ. ಸ್ವಲ್ಪ ಅಲ್ಲಿ ಸೈಡಿಗೆ ಹಾಕಿ, ಸೈಡಿಗೆ. ನೀವು ನೆನಪಿಟ್ಕೊಳ್ರಿ, ಆರು ತೊಗೊಂಡಿವಿ, ಉಳಿದ ಮರಿ ಎಲ್ಲ ಲೆಕ್ಕ ತೋತೀವಿ ನಾವು. ಹಾಲು ಕುಡ್ಸೋದು ಇದು ಮಾಡೋದು ಡೋಸಿಗೆ ಬಿಡು. ಇದು
ನಾವು ಬಿ ಟೆಂಡರ್ ಹಾಕಿದ್ವೇ ಏನಾಗ್ಬಿಡ. ಇರ್ತಾರ ಬಿಡ್ರಿ, ಇವ್ರೇ ಇರ್ತಾರ, ಇವ್ರೇ ಇರ್ತಾರ.
ತೊಂಬ ಚೈತ್ರ
ಒಳಗ್ ಕರ್ಕೊ, ಒಳಗ್ ಬರ್ರಣ. ಹ್ಮ್ ಇದೆ ಬರ್ರಿ ಹಂಗೆ ನೀವು ಫೋಟೋದಾಗ ಬರ್ತೀರಿ ಜರ. ಆಯ್ತಲ್ಲ ಸರ್, ಆಯ್ತು.
ಲೋಡ್ ಮಾಡ್ತೀನಿ ಹೋಗಲ್ಲ, ನಿಮ್ಮದು ಬೇಡ. ಹಾ, ಅದಕ್ಕೆ
ನಿಂದ್ರಿ ನಿಂದ್ರಿ, ಇವ್ರದ್ದು ವಿಡಿಯೋ ಆಗ್ಲಿ.
ಇವ್ರದ್ದು ಅಲ್ಲಿ ತೋಡ್ರಿ.
ಹ್ಮ್.
ಎಣ್ಸ್ಕೊಂತೀವಿ ಸರ್, ಲೆಕ್ಕ ಬರೋಬ್ಬರಿ ಆಗ್ಯದ.
ಈ ಲೋಡ್ ಮಾಡಿದ್ಮೇಲೆ ಕಟ್ತೀವಿ ತಗೋರಿ.
ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ವಶಪಡಿಸಿಕೊಂಡಂತ ಕುರಿಮರಿಗಳನ್ನು ಈಗಾಗಲೇ ಐನೂರು ಆಗಿರ್ತವೆ. ನಾಲ್ಕುನೂರು ರೈತರಿಗೆ ವಿತರಿಸಲಾಗಿದೆ. ಈಗಾಗಲೇ ಒಂದು ನೂರು ಕುರಿಮರಿಗಳು ಸಿದ್ಧತೆ ಇದ್ದಾವೆ, ಅವು ಸಹಿತ ಲೋಡ್ ಮಾಡ್ತೀವಿ ನಾವು. ಟೆಂಡರ್ ಕರೆದು ಈ ಕುರಿಮರಿಗಳನ್ನು ರೈತರಿಗೆ ಅನುಕೂಲ ಅಂತ ರೈತರಿಗೆ ವಿತರಿಸ್ತಾ ಇದ್ದೇವೆ. ಇಲ್ಲಿವರೆಗೆ ಐನೂರು ಕುರಿಮರಿಗಳು ಬಂದಿರ್ತಾವೆ.
ಏನು ವಾಡಿಕೆ ಸರ್ ಇಲ್ಲಿ ಕುರಿ?
ಟೆಂಡರ್ ಪ್ರಕಾರ ಟೆಂಡರ್ ಕರೆದಿರ್ತೀವಿ.
ಇಲ್ಲಿ ಭಕ್ತರು ಏನು ವಾಡಿಕೆ ಇತ್ತು?
ವಾಡಿಕೆ ಅಂದ್ರೆ ದೇವರ ಮೇಲೆ ಹಾರಿಸ್ಬಾರ್ದು, ಪಲ್ಲಕ್ಕಿ ಮೇಲೆ ಹಾರಿಸ್ಬಾರ್ದು, ಪ್ರಾಣಿ ಹಿಂಸೆ ಆಗುತ್ತೆ. ಆ ಪ್ರಾಣಿ ಹಿಂಸೆ ಕಾಯ್ದೆ ಪ್ರಕಾರ ನಾವು ಇವಕ್ಕೆ ರಕ್ಷಣೆ ಮಾಡ್ತಾ ಇದೀವಿ. ರಕ್ಷಣೆ ಮಾಡಿ ರೈತರಿಗೆ ಅನುಕೂಲ ಅಂತ ರೈತರಿಗೆ ವಿತರಿಸ್ತಾ ಇದ್ದೀವಿ.
ಅಂದ್ರೆ ಆರು ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ನಡೆಸಿ.
ಆ ಆರು ಚೆಕ್ ಪೋಸ್ಟಲ್ಲಿ ಕಲೆಕ್ಟ್ ಮಾಡಿದಂಥ ಮರಿಗಳನ್ನು ಇದು ಮೇನ್ ಶೆಡ್ ಇಲ್ಲಿ ತಂದು ಇಲ್ಲಿಂದ ನಾವು ರೈತರಿಗೆ ವಿತರಣೆ ಮಾಡ್ತೀವಿ.